ಹುಲಿವಾನ ರೈಸ್ ಮಿಲ್ ಹಿಂಭಾಗದ ಆವರಣದಲ್ಲಿ ಹುಲಿವಾನ ಪ್ರೀಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮದ್ದೂರು ಶಾಸಕ ಕದಲೂರು ಉದಯ್, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆ ಉಪಾಧ್ಯಕ್ಷರಾದ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು, ಮನ್ಮುಲ್ ನಿರ್ದೇಶಕರಾದ ಶಿವಕುಮಾರ್, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ವಿಜಯ್ ಕುಮಾರ್, ಕೆಬ್ಬಳ್ಳಿ ರಾಜು, ಮುಖಂಡರಾದ ಶ್ರೀಕಾಂತ್ ಜೆಕೆ, ಬಾಬು ಮಹದೇವ್ ಸೇರಿದಂತೆ ಇತರರು ಹಾಜರಿದ್ದರು.
ಹುಲಿವಾನದ ಎಲ್ಲ ಡೈರಿಯ ನಿರ್ದೇಶಕರೇ, ಅಧ್ಯಕ್ಷಗಳೇ, ಪಂಚಾಯಿತಿ ಸದಸ್ಯರೇ, ನಮ್ಮ ಮಾದೇವ್ ಅವರೇ, ಸಿದ್ದರಾಮಣ್ಣ ಅವರೇ, ಲಿಂಗರಾಜ್ ಅವರೇ, ನಮ್ಮ ಆನಂದಣ್ಣವರೇ, ಕಾಂತ್ ಅವರೇ, ಹಾಗೆ ಇಲ್ಲಿರುವಂತ ಎಲ್ಲ ಯುವಕ ಮಿತ್ರರೇ, ಕೆರಗೋಡಿಂದ ಈ ಕ್ರಿಕೆಟ್ ಪಂದ್ಯಾವಳಿ ಆರಂಭ ಆಯಿತು. ಅಲ್ಲಿ ಯಶಸ್ವಿ ಆದ ನಂತರ ಇವತ್ತು ಕೆರಗೋಡು ಹೋಬಳಿಯಲ್ಲಿ ಮಾಡಬೇಕು ಅಂತೇಳಿ ಮಂಜು ಮತ್ತೆ ನಮ್ಮ ವಿಜಿ, ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ಸತತ ಪ್ರಯತ್ನದ ಪರವಾಗಿ ಇದೊಂದು ಬೆಂಗಾಡ್ ತರ ಇತ್ತು. ಈ ಜಾಗವನ್ನ ಮಟ್ಟ ಮಾಡಿ ಒಂದು ಒಳ್ಳೆ ಕ್ರೀಡಾಂಗಣ ಮಾಡಿರೋದಕ್ಕೆ ವಿಜಿಗೆ ನೀವೆಲ್ಲ ಒಂದು ಚಪ್ಪಾಳೆಯನ್ನ ತಟ್ಟಬೇಕು. ಕೆರಗೋಡಲ್ಲಿ ಯುವಕರನ್ನ ಸಂಘಟನೆ ಮಾಡಬೇಕು ಅಂತೇಳಿ ಕ್ರಿಕೆಟ್ ಪಂದ್ಯಾವಳಿಯನ್ನ 8 ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಬರೀ ಕೆರಗೋಡಲ್ಲ, ಕೆರಗೋಡು ಹೋಬಳಿ ಮಟ್ಟದ ಹುಲಿವಾನ ಪ್ರೀಮಿಯರ್ ಲೀಗ್ ಅನ್ನ ಆರಂಭ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಗೆಲುವು ಸೋಲು ಇರುತ್ತೆ, ಆದ್ರೆ ಕ್ರೀಡಾ ಸ್ಫೂರ್ತಿಯಿಂದ ಗೆಲ್ಬೇಕು. ಗ್ರಾಮೀಣ ಮಟ್ಟದಲ್ಲಿ, ಅದರಲ್ಲೂ ನಗರ ಪ್ರದೇಶದ ರೀತಿಯಲ್ಲಿ ಇದನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿ ಯಾವುದೇ ತೊಂದರೆಯನ್ನ ಆಗದಂಗೆ ಈ ಪಂದ್ಯಾವಳಿ ಮುಗಿಲಿ. ಮುಂದಿನ ಮಂಡ್ಯ ಪ್ರೀಮಿಯರ್ ಲೀಗ್ಗೆ ಇದೆಲ್ಲ ಅಭ್ಯಾಸ ಪಂದ್ಯಗಳ ರೀತಿಯಲ್ಲಿ ನೀವೆಲ್ಲ ಸಜ್ಜಾಗ್ಬೇಕು. ಯುವಕರ ಜೊತೆ ನಾವಿರ್ತೀವಿ. ಜಿಲ್ಲಾ ಕ್ರೀಡಾಂಗಣಕ್ಕೆ ಫೆಡ್ಲೈಟ್ ಅನ್ನ ವ್ಯವಸ್ಥೆಯನ್ನ ಶೀಘ್ರದಲ್ಲೇ ಇನ್ನೊಂದು ತಿಂಗಳಲ್ಲಿ ಮಾಡ್ತೀವಿ. ನಿಮ್ಮ ಎಲ್ಲರಿಗೂ ಕೂಡ ಫೆಡ್ಲೈಟ್ ನಲ್ಲಿ ಕ್ರಿಕೆಟ್ ಅನ್ನ ಆಡೋದಿಕ್ಕೆ ದಾರಿಯನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಕ್ಷೇತ್ರದ ಶಾಸಕರು ಸ್ನೇಹಿತರಾದ ರವಿ ಅವರೇ, ಲೋಕಸಭಾ ಅಭ್ಯರ್ಥಿ, ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾದ ಸರ್ ಚಂದ್ರು ಅವರೇ, ನಮ್ಮ ಡೈರಿ ಅಧ್ಯಕ್ಷರೇ, ಡೈರಿ ನಿರ್ದೇಶಕರುಗಳೇ, ಪಂಚಾಯತಿ ಸದಸ್ಯರುಗಳೇ, ಹುಲಿವಾನದ ಎಲ್ಲ ಗ್ರಾಮಸ್ಥರೇ, ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಇವತ್ತು IPL ಮಾದರಿಯಲ್ಲಿ ನಿಮ್ಮ ಒಂದು ಗ್ರಾಮದಲ್ಲಿ HPL ನಿಮ್ಮೂರ ಹೆಸರು ಇಟ್ಕೊಂಡು ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿದ್ದೀರಿ. ಬಹಳ ಸಂತೋಷ. ಯುವಕರು ನಮ್ಮ ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಟೂರ್ನಿಯನ್ನ ಆಯೋಜನೆ ಮಾಡೋದ್ರ ಜೊತೆಗೆ ಒಂದು ಏನು ಕಲಿಕೆಗೆ ಸ್ಫೂರ್ತಿ ಕೊಡ್ತಾ ಇರುವಂಥದ್ದು, ಜೊತೆಗೆ ನೀವು ಈ ಒಂದು ಕ್ರೀಡೆ ಈ ನಿಮ್ಮ ಗ್ರಾಮಕ್ಕೆ, ತಾಲೂಕಿಗೆ ಸೀಮಿತ ಮಾಡ್ಕೋಬೇಡಿ. ನೀವು ಕೂಡ ಒಳ್ಳೊಳ್ಳೆ ಪ್ರತಿಭೆಗಳಿದ್ದೀರಿ ಗ್ರಾಮೀಣ ಭಾಗದಲ್ಲಿ. ನೀವು ಕೂಡ ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಭಾಗಿಯಾಗಲಿಕ್ಕೆ ನಿಮ್ಮ ಪ್ರಯತ್ನ ಮುಂದುವರಿಲಿ. ಈ ಒಂದು ಪಂದ್ಯ ಯಾರೇ ಗೆಲ್ಲಿ ಯಾರೇ ಸೋಲಿ, ಸೋಲು ಗೆಲುವನ್ನ ಸಮಾನಾಂತರವಾಗಿ ಸ್ವೀಕರಿಸಿಕೊಂಡು ಮುಂದಿನ ದೊಡ್ಡ ಮಟ್ಟದಲ್ಲಿ ಆಡುವಂತ ಪ್ರಯತ್ನಕ್ಕೆ ನೀವೆಲ್ಲ ಗುರಿಯನ್ನು ಮುಟ್ಲಿಕ್ಕೆ ಒಂದು ಪ್ರಯತ್ನವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ನೀವು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಈ ಸಂದರ್ಭದಲ್ಲಿ ಶುಭವನ್ನು.
ಮದ್ದೂರು ತಾಲೂಕಿನ ಶಾಸಕರಾದ ಉದಯ್ ಗೌಡ್ರೆ, ಆಮೇಲೆ ಇಲ್ಲಿ ಸೇರಿರುವ ಎಲ್ಲ ರಾಜೇಗೌಡ್ರೆ, ಇಲ್ಲಿ ಸೇರಿರುವ ಎಲ್ಲ ನಾಯಕರುಗಳೇ, ಈ ಆಟ ಚೆನ್ನಾಗಿ ನಡೀಲಿ, ಇದೇ ತರ ವರ್ಷ ವರ್ಷ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಒಂದೆರಡು ಮಾತು ಎರಡು ಮಾತು ಮುಗಿಸ್ತೀನಿ.
ಅಣ್ಣ ಈ ಕಡೆ ನೋಡಿ.
ಈ ಸುಂದರ ಸಮಾರಂಭದ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ನಾಯಕರಾದಂಥ ಪಿ ರವಿಕುಮಾರ್ ಗಣಿಗಾರವರೇ ಹಾಗೂ ಮದ್ದೂರು ವಿಧಾನಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಉದಯಗೌಡರವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಲೋಕಸಭಾ ಅಭ್ಯರ್ಥಿ ಆಗಿರುವಂಥ ಸ್ಟಾರ್ ಚಂದ್ರಣ್ಣನವರೇ, ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ಶಿವಪ್ಪನವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಬಂಧುಗಳೇ, ಈ ಒಂದು ಸುಂದರ ಈ ಯುವಕರ ಕೈಯಲ್ಲಿ ನಡೀತಾ ಇರ್ತಕ್ಕಂಥ ಸುಂದರ ಕ್ರಿಕೆಟ್ ಪಂದ್ಯಾವಳಿ ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ನಡೀಲಿ, ಯಶಸ್ವಿ ಆಗಲಿ ಅಂತೇಳಿ ಶುಭ ಕೋರ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಮೈಕ್ ಮುಂದೆ ಇಟ್ಕಣ. ಹೇಳೋ ಹೇಳಪ್ಪ. ಹುಲ್ವಾನ ಮಂಡ್ಯ ಕ್ರಿಕೆಟ್ ಲೀಗ್ ನಡೀತಾ ಇತ್ತು, ಅದಕ್ಕೆ ಕ್ರಿಕೆಟ್ ನಡೀತಾ ಇತ್ತು ಕಣೆ ಇಲ್ಲಿ ಕೆರಗೋಡು ತಾಲೂಕು ವೈಸ್ ಎಲ್ಲ ಹಳ್ಳಿ ಹುಲ್ವಾನದಲ್ಲಿ ರೋಡ್ ಸೈಡಲ್ಲಿ ರೈಸ್ ಮಿಲ್ ಹತ್ರ ಉದ್ದಕ್ಕೂ ಇದಾಕಿಲ್ವಾ ಬಾವುಟಗಳು, ಫ್ಲೆಕ್ಸ್ ಹೊಡೆದವ್ರು.
ಹಾಗೆ ನನ್ನ ಆತ್ಮೀಯ ಯುವ ನಾಯಕ, ಕೆರಗೋಡು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂತಹ ಶ್ರೀಧರ್ ಅಣ್ಣವ್ರಿಗೆ ಒಂದು ಗೌರವ ಸೂಚಿಸಬೇಕು ಅಂತ ಕೇಳ್ಕೊತೀನಿ. ಮನೇಲಿ
ವಿಜಿ ವಿಜಿ ಹಂಗೆ ನಿಂತ್ಕೋ.
ಹಾಗೆ ದಯಮಾಡಿ ಮುಂದೆ ಬರಬೇಕು. ಈ ಒಂದು ಪಿಚ್ ಮಾಡೋದಕ್ಕೆ
ಇರ್ಲಿ ಇರ್ಲಿ, ಗಾಬರಿ ಆಯ್ತು.
ಮತ್ತೆ ರೆಡಿ ಮಾಡ್ಕೊಂಡಪ್ಪ. ನೆಕ್ಸ್ಟ್
ಫೋಟೋ ತೆಗ್ದಿದ್ದೀನಪ್ಪ, ಎಲ್ಲ ಎಲ್ಲನೂ ತೆಗ್ದಿದ್ದೀನಿ.
ಕಳೆದ ಒಂದು 20 ವರ್ಷದಿಂದ ಸ್ಪೋರ್ಟ್ಸ್ ನಲ್ಲಿ ನಿರಂತರವಾಗಿ ಆಡ್ತಾ ಬಂದಿದ್ದಾರೆ. ಮತ್ತೆ ನಮ್ಮ ಈ ಒಂದು ಟೂರ್ನಿಮೆಂಟ್ ಇಷ್ಟು ಯಶಸ್ವಿಯಾಗಿ ಆಗೋದಕ್ಕೆ ನಮ್ಮ ಬೆಂಬಲಕ್ಕೆ ನಿಂತಂತ ಅಭಿಯಣ್ಣವ್ರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಹಾಗೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಗೌರವ ಸೂಚಿಸಬೇಕು ಅಂತ ಕೇಳ್ಕೊತೀನಿ. ಹಾಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತ ರಮೇಶಣ್ಣ ಬರ್ಲಿಲ್ಲ, ನಾನು ಹೇಳಿ ಬರ್ತೀನಿ ಬನ್ನಿ.
ವಿಜಯ್ ಕುಮಾರ್ ಅವರಿಗೂ ಸನ್ಮಾನ.
ಅಲ್ಲಿ ನೋಡಲ್ಲಿ ತಾಳೆ.
ಅಣ್ಣ ರಮೇಶಣ್ಣಗೆ
ಅಲ್ಲಿ ನಿಂತಾನೆ. ಓ ಸೂಪರ್, ಓ ಸೂಪರ್. ಒರಿಜಿನಲ್ ಬೌಲಿಂಗ್ ಅಂತ ಮಾಡಿ. Catch catch.
ಉದಯಣ್ಣವರು ಈಗ ಒಂದು ಬಾಲ್ ಆಡ್ಬೇಕಾಗಿ. ಆ ಮುಗಿದ ತಕ್ಷಣ ಲೈನ್ ಅಪ್ ಮಾಡಬೇಕು ಎರಡು ತಂಡ ಆಟಗಾರರು. ಉದ್ಘಾಟನೆ ಏ ಏ ಏ ಪೃಥ್ವಿ, ಆ ಕಡೆ ಕೊಡಪ್ಪ, ಆ ಕಡೆಯಿಂದ ಹಿಂದೆ ತಗೊಂಡು. ದಯಮಾಡಿ ಹುಲಿವಾನ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಹಾಲಿ ಮಾಜಿ, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಕೆರಗೋಡು ಶ್ರೀಕಾಂತಣ್ಣ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಆನಂದಣ್ಣ, ಅಣ್ಣ ಬನ್ನಿ, ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಅಣ್ಣ ಬಣ್ಣ ಬನ್ನಿ. ಇಲ್ಲ ರಾಮಚಂದ್ರಣ್ಣ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.